ಶಾಲಿನಂಚು ಸೆರಗಿನೊಂದಿಗೆ, ಬ್ರಹ್ಮಗಂಟು ಕಟ್ಟಿದರು ಶಾಲಿನಂಚು ಸೆರಗಿನೊಂದಿಗೆ, ತನು ಮನದಿ ಕನಸು ಕೂಡಿತು ಆರಕ್ಷತೆಯ ಅಭಿಷೇಕದೊಂದಿಗೆ, ತನು ಮನದಿ ಕನಸು ಕೂಡಿತು ಆರಕ್ಷತೆಯ ಅಭಿಷೇಕದೊಂದಿಗೆ. ಪತಿ ಮನೆ ಪ್ರವೇಶಿಸುವಾಗ ಚಿನ್ನದ ಸೆರಗು ಮುಖವ ಮರೆ ಮಾಡಿತು. ನಾ ಹುಟ್ಟಿದಂದು ಬಂಗಾರದ ಸೆರಗು ಕುಂಚಿಗೆಯಾಗಿ ಮುತ್ತು ರತ್ನದಿಂದ ಕಿರೀಟವಾಗಲು, ಸೆರಗಿನಲ್ಲಿ ಮುಚ್ಚಿ ಎದೆಯಾಮೃತವ ಉಣಿಸಲು, ಸೆರಗಿನಲ್ಲಿ ಮುಚ್ಚಿ ಎದೆಯಾಮೃತವ ಉಣಿಸಲು, ಮಳೆಗಾಲದ ಛತ್ರಿಯಾಗಿ, ಚಳಿಗಾಲದ ಮೈ ತುಂಬ ಬೆಚ್ಚಗಾಗಲು ಹೊದಿಕೆಯಾಗಿ, ಸೆಕೆಗೆ ತಂಗಾಳಿ ಬೀಸುವ ಬೀಸಣಿಕೆಯಾಗಿ, ಸೆಕೆಗೆ ತಂಗಾಳಿ ಬೀಸುವ ಬೀಸಣಿಕೆಯಾಗಿ, ಮಾನಾಪಮಾನಗಳ ಕಣ್ಣೀರ ಹನಿ ಒರೆಸುವ ಶಕ್ತಿಯಾಗಿ, ಮುತ್ತೈದೆಗೆ ಉಡಿಯ ತುಂಬುವ ಚೀಲವಾಗಿ, ಗಡಿಬಿಡಿಯಲ್ಲಿ ರೊಟ್ಟಿ ತಟ್ಟೆಗೆ ಒರೆಸುವ ವಸ್ತ್ರವಾಗಿ, ಬಿಸಿ ಪಾತ್ರೆ ಹಸಿ ಕೈ, ಬಿಸಿ ಪಾತ್ರೆ ಹಸಿ ಕೈ ಒರೆಸುವ ಕರವಸ್ತ್ರವಾಗಿ, ದುಡ್ಡು ಬಂಗಾರ ವಸ್ತು ಕಟ್ಟಿಕೊಳ್ಳಲು ತಿಜೋರಿಯಾಗಿ, ದುಡ್ಡು ಬಂಗಾರ ವಸ್ತು ಕಟ್ಟಿಕೊಳ್ಳಲು ತಿಜೋರಿಯಾಗಿ, ಬದುಕಿನ ಭಾರ ಹೊರುವ ಸಿಂಬೆಯಾಯಿತು, ಬದುಕಿನ ಭಾರ ಹೊರುವ ಸಿಂಬೆಯಾಯಿತು, ಹೆಣ್ಣಿನ ಅಂದ ಚಂದವ ವಯ್ಯಾರಕ್ಕೆ ಮೆರಗಾಯಿತು. ಇಚ್ಛೆ ಈಡೇರಿದಾಗ ನಭದಿ ವಿಜಯ ಪತಾಕೆಯಾಯಿತು, ಇಚ್ಛೆ ಈಡೇರಿದಾಗ ನಭದಿ ವಿಜಯ ಪತಾಕೆಯಾಯಿತು. ಹುಟ್ಟಿನಿಂದ ಚಟ್ಟದವರೆಗೆ ಸಖಿ ಸುಖವ ಮನಕ್ಕೆ ಮೆರಗು ಈ ಸೆರಗು, ಹುಟ್ಟಿನಿಂದ ಚಟ್ಟದವರೆಗೆ ಸಖಿ ಸುಖವ ಮನಕ್ಕೆ ಮೆರಗು ಈ ಸೆರಗು. ಅವಕಾಶಕ್ಕಾಗಿ ಧನ್ಯವಾದಗಳು.
ಧನ್ಯವಾದ.